ಮೋದಿ ಸರ್ಕಾರದ ವಿರುದ್ಧ ರಾಹುಲ್ ಗಾಂಧಿ ಹೇಳಿದ್ದು ಸರಿ ಅಂತ ಮತ್ತೆ ಮತ್ತೆ ಸಾಬೀತಾದದ್ದು ಹೇಗೆ? ಮೋದಿ ಕೃಷಿ ಕಾನೂನುಗಳನ್ನ ಹಿಂದಕ್ಕೆ ಪಡೆಯುವಂತಾದಾಗ ರಾಹುಲ್ ಗಾಂಧಿ ಅವರು ಹೇಳಿದ್ದು ಸರಿನೇ ಇತ್ತಲ್ವ? ಸರ್ಕಾರ ಸದ್ದಿಲ್ಲದೆ ಚೀನಾ ಅತಿಕ್ರಮಣಗಳನ್ನ ಒಪ್ಕೊಂಡಾಗ ಅದಕ್ಕೂ ಮೊದಲೇ ರಾಹುಲ್ ಗಾಂಧಿ ಅವರು ಎಚ್ಚರಿಸಿದ್ದು ನಿಜ ಆಗಿತ್ತಲ್ವ? ಚುನಾವಣಾ ಬಾಂಡ್ಗಳು ಹಗರಣ ಅಲ್ಲದೆ ಮತ್ತೇನೂ ಅಲ್ಲ ಅಂತ ರಾಹುಲ್ ಗಾಂಧಿ ಅವರು ಮೊದಲೇ ಹೇಳಿದ್ರಲ್ವ? ಕೋವಿಡ್ ಹೊತ್ತಿನ ಸಂಕಷ್ಟಗಳ ಬಗ್ಗೆ ರಾಹುಲ್ ಗಾಂಧಿ ಅವರು ನೀಡಿದಂತಹ ಪ್ರತಿಯೊಂದು ಎಚ್ಚರಿಕೆ ಮತ್ತೆ ಸರಿ ಅಂತ ಸಾಬೀತಾಯ್ತಲ್ವ? ರಫೇಲ್ ಮತ್ತೆ ಅದಾನಿಯ ಬಗ್ಗೆ ರಾಹುಲ್ ಗಾಂಧಿ ಅವರು ಎತ್ತಿದಂತಹ ಪ್ರಶ್ನೆಗಳು ಸರಿ ಇದ್ವು ಅಲ್ವಾ? ಮಡಿಲ ಮೀಡಿಯಾಗಳು ರಾಹುಲ್ ವಿರುದ್ಧ ಅದೆಷ್ಟು ಅಪಪ್ರಚಾರ ಮಾಡಿದ್ರು ಕೂಡ ಅವ್ರು ಎತ್ತಿದಂಥ ಪ್ರಶ್ನೆಗಳು, ಅವ್ರು ಕೊಟ್ಟಿದ್ದಂಥ ಎಚ್ಚರಿಕೆಗಳು ಮಾತ್ರ ಎಲ್ಲಾನು ಸರಿ ಅಂತಾನೆ ಮತ್ತೆ ಮತ್ತೆ ಸಾಬೀತಾಗಿರೋದು ಏನನ್ನ ಸೂಚಿಸುತ್ತೆ? ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಮೋದಿ ಸರ್ಕಾರದ ನೀತಿಗಳ ವಿರುದ್ಧ ರಾಹುಲ್ ಗಾಂಧಿ ಅವರು ಮಾತಾಡ್ತಾನೆ ಬಂದಿದ್ದಾರೆ. ಪ್ರತಿ ಬಾರಿನೂ ಮೋದಿ ಸರ್ಕಾರ ಎಲ್ಲಿ ಎಡುತ್ತಾ ಇದೆ, ಹೇಗೆ ಜನವಿರೋಧಿ ನೀತಿಗಳನ್ನ ಜಾರಿಗೆ ಮಾಡ್ತಾ ಇದೆ, ಅದರಿಂದ ಮುಂದೆ ಏನೇನು ಸಮಸ್ಯೆಗಳು ಎದುರಾಗ್ಲಿವೆ ಅನ್ನೋದ್ರ ಬಗ್ಗೆ ಆರಂಭದಿಂದನೂ ರಾಹುಲ್ ಗಾಂಧಿ ಅವರು ಹೇಳ್ತಾನೆ ಬಂದಿದ್ದಾರೆ. ಆದ್ರೆ ಮೋದಿ ಸರ್ಕಾರ, ಬಿಜೆಪಿ, ಇಲ್ಲಿನ ಮಡಿಲ ಮೀಡಿಯಾಗಳು ಮಾತ್ರ ರಾಹುಲ್ ಗಾಂಧಿ ಅವರನ್ನೇ ತಮಾಷೆ ವಿಷಯವಾಗಿ ಮಾಡಿಕೊಂಡು ಕಾಲಹರಣ ಮಾಡಿದ್ರು. ಆದ್ರೆ ಈಗ ಮೋದಿ ಸರ್ಕಾರ ಬಂದು ಹನ್ನೊಂದು ವರ್ಷ ಆಗಿರುವಾಗ ಹಿಂದಿರುಗಿ ನೋಡಿದ್ರೆ ರಾಹುಲ್ ಗಾಂಧಿ ಅವರು ಕೇಳಿದಂಥ ಪ್ರಶ್ನೆಗಳು, ಕೊಟ್ಟಿದ್ದಂಥ ಎಚ್ಚರಿಕೆಗಳು ಒಂದೊಂದಾಗಿ ಸರಿ ಅಂತ ಸಾಬೀತಾಗ್ತಾನೆ ಬಂದಿವೆ. ರಾಹುಲ್ ಗಾಂಧಿ ಅವರು ರಾಜಕಾರಣಿಯಾಗಿ ಪರಿಪೂರ್ಣರಲ್ಲ, ಅವರಲ್ಲೂ ಕೆಲ ಲೋಪದೋಷಗಳು ಇದ್ದೇ ಇರುತ್ತೆ. ಆದರೆ ವಿಪಕ್ಷ ನಾಯಕರಾಗಿ, ಒಬ್ಬ ಜವಾಬ್ದಾರಿಯುತ ಜನಪ್ರತಿನಿಧಿಯಾಗಿ ಅವರು ಮೋದಿ ಸರ್ಕಾರಕ್ಕೆ ಕಾಲ ಕಾಲಕ್ಕೆ ಎಚ್ಚರಿಕೆಯನ್ನ ನೀಡ್ತಾನೆ ಬಂದಿದ್ರು. ಆದರೆ ಅವುಗಳನ್ನ ಧನಾತ್ಮಕವಾಗಿ ಸ್ವೀಕರಿಸೋ ಬದಲು ಅವರನ್ನೇ ಲೇವಡಿ ಮಾಡಲಾಯಿತು. ಈಗ ಮತಗಳ್ಳತನದ ಆರೋಪಗಳನ್ನ ಮಾಡ್ತಾ ಇರುವ ಅವರು ಈ ಹಿಂದೆನೂ ಮೋದಿ ಸರ್ಕಾರದ ವಿರುದ್ಧ ಹಲವು ಆರೋಪಗಳನ್ನ ಮಾಡಿದ್ರು. ಮತ್ತೆ ಅವ್ರು ಹೇಳಿದ ಎಲ್ಲ ಕೂಡ ನಂತರ ಸಂಪೂರ್ಣವಾಗಿ ಸರಿ ಅಂತ ಸಾಬೀತಾಗಿದೆ. ಅಂತ ಹತ್ತು ವಿಷಯಗಳನ್ನ ನಾವಿಲ್ಲಿ ನೋಡಬಹುದು. ಮೋದಿ ಸರ್ಕಾರ ಹಿನ್ನಡೆ ಅನುಭವಿಸಿದ ಹಲವು ವಿಷಯಗಳಿವೆ. ಇಲ್ಲಿ ಮೊದಲನೇದಾಗಿ ಜಿ ಎಸ್ ಟಿ ವಿಷಯ. ಎಂಟು ವರ್ಷಗಳ ಹಿಂದೆ ಬಿಜೆಪಿ ರಾಹುಲ್ ಗಾಂಧಿ ಅವರನ್ನ ಗೇಲಿ ಮಾಡ್ತು. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಜಿ ಎಸ್ ಟಿ ಬಗ್ಗೆ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಅದರಲ್ಲಿ ರಾಹುಲ್ ಗಾಂಧಿ ಅವರು ಜಿ ಎಸ್ ಟಿ ಶ್ರೀಮಂತರು ಮತ್ತೆ ಬಡವರು ಇಬ್ಬರ ಮೇಲೂ ಸಮಾನವಾಗಿ ಪರಿಣಾಮ ಬೀರುತ್ತೆ ಅಂತ ಬರೆದಿದ್ರು. ಮತ್ತೆ ಬಡವರ ಮೇಲೆ ಯಾವುದೇ ಅನಗತ್ಯ ಹೊರೆ ಬೀಳದಂತೆ ಜಿ ಎಸ್ ಟಿ ಕೌನ್ಸಿಲ್ ತನ್ನ ದರವನ್ನ ಹದಿನೆಂಟು ಅಥವಾ ಅದಕ್ಕಿಂತ ಕಡಿಮೆ ಇರಿಸಬೇಕು ಅಂತ ವಿನಂತಿ ಮಾಡಿದ್ರು. ಬಿಜೆಪಿ ಆಗ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಗೇಲಿ ಮಾಡ್ತು. ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದ್ದಕ್ಕಿದ್ದ ಹಾಗೆ ಸರ್ಕಾರ ಈಗ ಜಿ ಎಸ್ ಟಿಯ ಸ್ಲ್ಯಾಬ್ಗಳನ್ನ ಕಡಿಮೆ ಮಾಡ್ಲಾಗ್ತಾ ಇದೆ ಅಂತ ಹೇಳುತ್ತೆ. ಅಂದ್ರೆ ಐದು, ಎಂಟು, ಹನ್ನೆರಡು ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಇದ್ದಂತಹ ನಾಲ್ಕು ಸ್ಲ್ಯಾಬ್ಗಳನ್ನು ಈಗ ಕಡಿಮೆ ಮಾಡಲಾಗಿದೆ. ಮತ್ತೆ ಐದು, ಹನ್ನೆರಡು ಈ ಎರಡು ಸ್ಲ್ಯಾಬ್ಗಳು ಮಾತ್ರನೇ ಇರುತ್ತವೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ರಾಹುಲ್ ಗಾಂಧಿ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಏನ್ ಹೇಳಿದ್ರು ಅದನ್ನೇ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೋದಿ ಸರ್ಕಾರ ಮಾಡ್ತಾ ಇದೆ. ಇನ್ನು ಎರಡನೇದಾಗಿ, ಮೋದಿ ಸರ್ಕಾರ ಚುನಾವಣಾ ಬಾಂಡ್ಗಳ ಮೂಲಕ ಹಣವನ್ನ ಸುಲಿಗೆ ಮಾಡ್ತಾ ಇದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ರಾಹುಲ್ ಗಾಂಧಿ ಅವರು ಅದನ್ನ ಅತಿ ದೊಡ್ಡ ಸುಲಿಗೆ ದಂಧೆ ಅಂತ ಮೊದಲೇನೆ ಕರೆದಿದ್ರು. ಈ ವಿಷಯ ಸುಪ್ರೀಂ ಕೋರ್ಟ್ ಮುಟ್ಟಿದಾಗ ಫೆಬ್ರವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಈ ಚುನಾವಣಾ ಬಾಂಡ್ ಯೋಜನೆ ಅಸಂವಿಧಾನಿಕ ಅಂತ ಹೇಳ್ತು. ಮತ್ತೆ ಆ ಯೋಜನೆಯನ್ನ ರದ್ದು ಮಾಡ್ತು, ಚುನಾವಣಾ ಬಾಂಡ್ ಅನ್ನ ನಿಷೇಧ ಮಾಡಲಾಯ್ತು. ಇನ್ನು ಮೂರನೇದಾಗಿ ಅದಾನಿ ವಿಷಯ. ಅದಾನಿಗೆ ಮೋದಿ ಸರ್ಕಾರ ಹತ್ತಾರು ವಿನಾಯಿತಿಯನ್ನ ನೀಡಿ ಪೋಷಿಸ್ತಾ ಇದೆ. ಇದರಲ್ಲಿ ಕಾನೂನು ಬಾಹಿರವಾಗಿ ಸಹಾಯ ನೀಡಲಾಗ್ತಾ ಇದೆ. ಇದು ದೇಶಕ್ಕೆ ಹಾಗೆ ಇಲ್ಲಿನ ಇತರ ಉದ್ಯಮಿಗಳಿಗೆ, ಜನರಿಗೆ ಒಳ್ಳೆಯದಲ್ಲ ಅಂತಾನೆ ರಾಹುಲ್ ಗಾಂಧಿ ಅವರು ಹೇಳ್ತಾ ಬಂದಿದ್ರು. ಈಗ ಅದಾನಿ ವಿರುದ್ಧ ಅಮೆರಿಕ ಸರ್ಕಾರನೇ ತನಿಖೆ ನಡೆಸುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬ್ಯಾಂಕ್ಗಳು ಹದಿನೈದರಿಂದ ಇಪ್ಪತ್ತು ಕೈಗಾರಿಕೋದ್ಯಮಿಗಳಿಗೆ ಸಾಲ ನೀಡ್ತಾ ಇವೆ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರು. ಮತ್ತೆ ಸರ್ಕಾರ ಉಳಿದ ಕೈಗಾರಿಕೋದ್ಯಮಿಗಳಿಗೆ ಸಾಲವನ್ನ ನೀಡ್ತಾ ಇಲ್ಲ, ಸಣ್ಣ ಉದ್ಯಮಿಗಳು ಇದರಿಂದ ನಾಶ ಆಗ್ತಾ ಇದ್ದಾರೆ. ಮೋದಿ ಸರ್ಕಾರದ ನಗದು ರಹಿತ ಆರ್ಥಿಕತೆ ಹಿಂದಿನ ಪೇಟಿಎಂ ಪರಿಕಲ್ಪನೆ ಕೇವಲ ಒಂದು ಕಂಪನಿಗೆ ಮಾತ್ರನೇ ಪ್ರಯೋಜನ ನೀಡ್ತಾ ಇದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಇಂಥದ್ದೇ ಆರೋಪವನ್ನ ಅವರು ಅದಾನಿ ಬಗ್ಗೆ ಕೂಡ ಮಾಡಿದ್ರು. ಈ ವಿಷಯವನ್ನ ಲೋಕಸಭೆಯಲ್ಲಿಯೂ ಕೂಡ ಎತ್ತಲಾಯ್ತು. ಆದ್ರೆ ಸರ್ಕಾರ ಅದನ್ನ ತಪ್ಪಿಸ್ತಾನೆ ಬಂತು. ಈಗ ಅದಾನಿ ಆರೋಪಗಳ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇನ್ನು ನಾಲ್ಕನೇದಾಗಿ ರಫೇಲ್ ಹಗರಣದ ವಿಷಯ. ಈ ಬಗ್ಗೆ ರಾಹುಲ್ ಗಾಂಧಿ ಅವರು ಎತ್ತಿದಂತಹ ಪ್ರಶ್ನೆಗಳು ಸ್ಪಷ್ಟವಾಗಿದ್ವು. ಯು ಪಿ ಎ ಸರ್ಕಾರದ ನೂರ ಇಪ್ಪತ್ತಾರು ವಿಮಾನಗಳ ಒಪ್ಪಂದವನ್ನ ರದ್ದುಗೊಳಿಸಿ ಕೇವಲ ಮೂವತ್ತಾರು ವಿಮಾನಗಳನ್ನ ಹಿಂದಿಗಿಂತಲೂ ಮೂರು ಪಟ್ಟು ಹೆಚ್ಚು ಬೆಲೆಗೆ ಯಾಕೆ ಖರೀದಿ ಮಾಡಲಾಗ್ತಾ ಇದೆ ಅಂತ ಅವ್ರು ಕೇಳಿದ್ರು. ದಶಕಗಳ ಅನುಭವ ಇರುವಂತಹ ಸರ್ಕಾರಿ ಸ್ವಾಮ್ಯದ ಎಚ್ ಎ ಎಲ್ ಸಂಸ್ಥೆಯನ್ನ ಬದಿಗೊತ್ತುಬಿಟ್ಟು ವಿಮಾನ ತಯಾರಿಕೆಯಲ್ಲಿ ಯಾವುದೇ ಅನುಭವನೇ ಇಲ್ಲದ ಹೊಸದಾಗಿ ಹುಟ್ಕೊಂಡಂತಹ ಖಾಸಗಿ ಕಂಪನಿಗೆ ಗುತ್ತಿಗೆಯನ್ನ ನೀಡಿದ್ ಯಾಕೆ ಅಂತ ಅವ್ರು ಪ್ರಶ್ನೆ ಮಾಡಿದ್ರು. ಸರ್ಕಾರ ಈ ಪ್ರಶ್ನೆಗಳಿಗೆ ಉತ್ತರ ನೀಡೋ ಬದಲು ರಾಹುಲ್ ಗಾಂಧಿ ಅವರನ್ನೇ ಚೌಕಿದಾರ್ ಚೋರ್ ಎನ್ನುವಂಥ ಒಂದು ಘೋಷಣೆಗಾಗಿ ತರಾಟೆಗೆ ತೆಗೆದುಕೊಂಡಿತು. ಆದ್ರೆ ಮುಂದೇನಾಯ್ತು? ಫ್ರಾನ್ಸ್ನ ಮೀಡಿಯಾ ಪಾರ್ಟ್ ಅನ್ನುವಂಥ ಒಂದು ತನಿಖಾ ಸುದ್ದಿ ಸಂಸ್ಥೆ ಈ ಒಪ್ಪಂದದಲ್ಲಿ ಮಧ್ಯವರ್ತಿಗಳಿಗೆ ಕೋಟ್ಯಾಂತರ ರೂಪಾಯಿ ಲಂಚವನ್ನ ನೀಡಲಾಗಿದೆ ಅಂತ ದಾಖಲೆ ಸಹಿತ ವರದಿ ಮಾಡ್ತು. ಇದರ ಆಧಾರದ ಮೇಲೆ ಫ್ರಾನ್ಸ್ನಲ್ಲಿ ನ್ಯಾಯಾಂಗ ತನಿಖೆನೇ ಆರಂಭ ಆಯಿತು. ಭಾರತದಲ್ಲಿ ಸರ್ಕಾರ ತನಿಖೆಗೆ ನಿರಾಕರಿಸಿದ್ರು ಕೂಡ ಫ್ರಾನ್ಸ್ನಲ್ಲಿ ತನಿಖೆ ಆರಂಭ ಆಗಿದ್ದು ರಾಹುಲ್ ಗಾಂಧಿ ಅವರು ಎತ್ತಿದಂಥ ಅನುಮಾನಗಳು ಆಧಾರರಹಿತವಾಗಿರಲಿಲ್ಲ ಅನ್ನೋದನ್ನ ಸಾಬೀತುಪಡಿಸ್ತು. ಇನ್ನು ಐದನೇದಾಗಿ ನೋಟ್ ಬ್ಯಾನ್ ವಿಷಯದಲ್ಲೂ ಕೂಡ ಭಾರತದಲ್ಲಿ ಜನರು ಈ ನಿರ್ಧಾರದಿಂದ ತೀವ್ರ ತೊಂದರೆಯನ್ನು ಅನುಭವಿಸ್ತಾರೆ ಮತ್ತೆ ಜನರು ಸರಿಯಾಗಿ ವ್ಯವಹಾರ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಮತ್ತೆ ಕಡೆಗೆ ಹಾಗೇನೆ ಆಯ್ತು. ನೋಟ್ ಬ್ಯಾನ್ ಪರಿಣಾಮವಾಗಿ ಎಲ್ಲ ಸಣ್ಣ ಪುಟ್ಟ ವ್ಯಾಪಾರ ವ್ಯವಹಾರ ನಿಂತು ಹೋಯ್ತು. ಹಳೆಯ ನೋಟುಗಳ ಜಾಗದಲ್ಲಿ ಹೊಸದನ್ನ ಚಲಾವಣೆಗೆ ತರಲಾಯ್ತು. ಕಪ್ಪು ಹಣ ಇಲ್ಲವಾಗತ್ತೆ ಅಂತ ಸರ್ಕಾರ ಹೇಳಿದ್ದು ಸುಳ್ಳಾಯ್ತು. ನೋಟ್ ರದ್ದತಿಯಿಂದ ಕಪ್ಪು ಹಣ ನಾಶ ಆಗ್ಲಿಲ್ಲ, ಬದಲಿಗೆ ಎರಡ್ ಸಾವಿರದ ಹೊಸ ನೋಟು ಅಕ್ರಮಕ್ಕೆ ಹಾಗೆ ಭಯೋತ್ಪಾದನೆಗೆ ನೆರವಾಗ್ತಾ ಇದೆ ಅನ್ನುವಂಥ ಒಂದು ಆರೋಪ ಬಂದು ಅದನ್ನ ನಿಲ್ಲಿಸಬೇಕಾಯ್ತು. ಈಗ ವಿದೇಶಗಳಲ್ಲಿ ವ್ಯಾಪಾರ ಮಾಡುವಂಥ ವಿಷಯ ಕೂಡ ಎಲ್ಲೋ ಅಪಾಯದಲ್ಲಿದೆ. ಮತ್ತೆ ನೋಟ್ ರದ್ದತಿಯ ಪರಿಣಾಮ ಪರೋಕ್ಷವಾಗಿ ಕಂಡು ಬಂದಿದೆ. ಅನೇಕ ಅರ್ಥಶಾಸ್ತ್ರಜ್ಞರು ಈ ನೋಟ್ ರದ್ದತಿಯಿಂದಾಗಿ ಯಾರಿಗೂ ಪ್ರಯೋಜನ ಆಗಿಲ್ಲ ಅಂತ ಹೇಳಿದ್ರು. ಇನ್ನು ಆರನೇದಾಗಿ, ಆರ್ಥಿಕತೆಯ ಮಟ್ಟಕ್ಕೆ ಸಂಬಂಧಪಟ್ಟ ಹಾಗೆ ರಾಹುಲ್ ಗಾಂಧಿ ಅವರು ನಾಲ್ಕೈದು ವರ್ಷಗಳ ಹಿಂದೆನೆ ಭಾರತ ಅಮೆರಿಕಾದ ಮೇಲಿನ ಅವಲಂಬನೆಯನ್ನು ತಪ್ಪಿಸಬೇಕಾಗತ್ತೆ ಅಂತ ಹೇಳಿದ್ರು. ನಾವು ಅಮೆರಿಕಾದ ಮೇಲೆ ಮಾತ್ರನೇ ಅವಲಂಬಿತರಾಗಿರೋದಕ್ಕೆ ಸಾಧ್ಯ ಇಲ್ಲ, ಈ ಟ್ರಂಪ್ ಮೋದಿ ವಿಷಯಗಳು ಹೆಚ್ಚು ಪ್ರಯೋಜನ ಪಡೆಯೋದಿಲ್ಲ ಅನ್ನೋದ್ರ ಪರಿಣಾಮ ಕೂಡ ಈಗ ಕಂಡು ಬಂದಿದೆ. ಇದರ ಪರಿಣಾಮ ಏನು ಅಂತ ಅಂದ್ರೆ, ಈಗ ಅಮೆರಿಕ ಸುಂಕಗಳನ್ನ ವಿಧಿಸಿದೆ, ರಷ್ಯಾದಿಂದ ತೈಲವನ್ನ ಖರೀದಿ ಮಾಡಬಾರ್ದು ಅಂತ ಬೆದರಿಕೆಯನ್ನು ಹಾಕ್ತಾ ಇದೆ. ಈಗ ಅಮೆರಿಕದ ಸುಂಕ ಐವತ್ತು ಪರ್ಸೆಂಟ್ ಆಗಿದೆ. ಭವಿಷ್ಯದಲ್ಲಿ ಇದರ ಪರಿಣಾಮ ಕೂಡ ಕಂಡು ಬರುತ್ತೆ. ಸುಂಕ ದರವನ್ನ ಕಡಿಮೆ ಮಾಡದೇ ಇದ್ರೆ ಭಾರತದ ಮೇಲೆ ಅಮೆರಿಕದ ಪರೋಕ್ಷ ಒತ್ತಡ ಬರೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ರಾಹುಲ್ ಗಾಂಧಿ ಅವರು ಈ ಹಿಂದೆನೆ ಇದ್ರ ಬಗ್ಗೆ ಮಾಹಿತಿಯನ್ನ ನೀಡಿದ್ರು. ಐದರಿಂದ ಏಳು ವರ್ಷಗಳ ಹಿಂದೆ ಇದ್ರ ಬಗ್ಗೆ ಅವ್ರು ಮಾತಾಡಿದ್ರು. ಇನ್ನು ಏಳನೇದು, ಮೇ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತರಂದು ರಾಹುಲ್ ಗಾಂಧಿ ಅವರು ಪಿ ಎಂ ಕೇರ್ಸ್ ನಿಧಿಯಲ್ಲಿ ರೈಲ್ವೆ ಸೇರಿದಂತೆ ಹಲವು ವಲಯಗಳಿಂದ ಹಣ ಬಂದಿದೆ, ಮತ್ತೆ ಅದರ ಲೆಕ್ಕ ಪರಿಶೋಧನೆ ಆಗ್ಬೇಕು ಅಂತ ಹೇಳಿದ್ರು. ಸಾರ್ವಜನಿಕರಿಂದ ಲೂಟಿ ಮಾಡಿದಂಥ ಹಣ ಎಲ್ಲಿಗೆ ಹೋಗುತ್ತೆ ಅಂತ ಅವ್ರು ಕೇಳಿದ್ರು. ಆದ್ರೆ ಸರ್ಕಾರ ಅದನ್ನ ನಿರಾಕರಿಸ್ತು. ರಾಹುಲ್ ಗಾಂಧಿ ಅವರು ಆರ್ ಟಿ ಐ ಮೂಲಕ ಇದ್ರ ಬಗ್ಗೆ ಮಾಹಿತಿಯನ್ನ ನೀಡಿ ಅಂತ ಹೇಳಿದ್ರು. ಆದ್ರೆ ಪ್ರಧಾನಿ ಮೋದಿ ಅವರು ಭಾರತೀಯ ನಾಗರಿಕರಿಗೆ ಈ ನಿಧಿಯ ಬಗ್ಗೆ ಮಾಹಿತಿಯನ್ನ ನೀಡೋದಿಕ್ ಆಗೋದಿಲ್ಲ, ಮತ್ತೆ ಯಾರು ಕೂಡ ಅದ್ರ ಬಗ್ಗೆ ಹೇಳ್ಕೊಳ್ಳೋದಿಕ್ ಸಾಧ್ಯ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿಯೇ ಹೇಳಿದ್ದಾರೆ. ಇನ್ನು ಎಂಟನೇದಾಗಿ, ಸರ್ಕಾರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೂರು ಕೃಷಿ ಕಾನೂನುಗಳನ್ನ ತಂತು. ಇವು ರೈತರ ವಿರುದ್ಧವಾಗಿವೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಅವುಗಳ ವಿರುದ್ಧ ಪ್ರತಿಭಟನೆ ಒಂದು ವರ್ಷ ನಡೀತು. ನವೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೊಂದರಂದು ಸರ್ಕಾರ ಅವುಗಳನ್ನ ಹಿಂತೆಗೆದುಕೊಳ್ತು. ಅವು ರೈತರಿಗೆ ಹಾನಿ ಮಾಡತ್ವೆ ಅಂತ ರಾಹುಲ್ ಗಾಂಧಿ ಅವರು ಮೊದಲೇನೆ ಹೇಳಿದ್ರು, ಮತ್ತೆ ಅದು ನಿಜ ಕೂಡ ಆಯ್ತು. ಇದರಿಂದಾಗಿ ಸರ್ಕಾರ ಕೊನೆಗೂ ಮಂಡಿ ಊರ್ಬೇಕಾಯ್ತು. ಇನ್ನು ಒಂಬತ್ತನೇದಾಗಿ ಕರೋನಾ ವಿಷಯಕ್ಕೆ ಬರೋದಾದ್ರೆ, ಫೆಬ್ರವರಿ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತರಂದು ರಾಹುಲ್ ಗಾಂಧಿ ಕರೋನಾದ ಗಂಭೀರತೆ ಕಂಡು ಬರುತ್ತೆ, ಸರ್ಕಾರ ಇದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳಿದ್ರು. ಅದು ದೇಶದಲ್ಲಿ ಭೀತಿಯನ್ನ ಸೃಷ್ಟಿ ಮಾಡುತ್ತೆ ಮತ್ತೆ ಸಾಂಕ್ರಾಮಿಕ ರೂಪವನ್ನ ಪಡಿಬಹುದು ಅಂತ ಹೇಳಿದ್ರು. ರಾಹುಲ್ ಗಾಂಧಿ ಅವರ ಟ್ವೀಟ್ ಅನ್ನ ಲಘುವಾಗಿ ತೆಗೆದುಕೊಳ್ಳಲಾಯಿತು. ಆದ್ರೆ ಕೊನೆಗೆ ಅವ್ರು ಹೇಳ್ದಾಗೇನೆ ಆಯ್ತು. ಎರಡ್ ಸಾವಿರದ ಇಪ್ಪತ್ತರ ನಂತರ ಭಾರತ ಸುಮಾರು ಒಂದೂವರೆ ಎರಡು ವರ್ಷಗಳ ಕಾಲ ಅದರ ಹಿಡಿತದಲ್ಲೇ ಇತ್ತು. ಇಲ್ಲಿ ಪ್ರಕರಣಗಳು ಹೆಚ್ಚಾಗ್ತಾನೆ ಇದ್ವು. ವಿದೇಶಗಳಿಂದ ಬರುವಂತಹ ವಿಮಾನಗಳನ್ನ ನಿಲ್ಲಿಸಬೇಕು ಅಂತ ರಾಹುಲ್ ಗಾಂಧಿ ಅವರು ಆರಂಭಿಕ ಹಂತದಲ್ಲೇ ಹೇಳಿದ್ರು. ಸರ್ಕಾರ ಇದಕ್ಕೆ ಒಪ್ಪಲಿಲ್ಲ, ಮತ್ತೆ ಸಾಂಕ್ರಾಮಿಕ ರೋಗ ಹೆಚ್ಚಾಗ್ತಾನೆ ಇತ್ತು. ಆಗ ದೇಶದಲ್ಲಿ ಏನೇನಾಯ್ತು, ಕರೋನಾದಿಂದ ಎಷ್ಟು ಜನ ಸತ್ತು ಹೋದ್ರು, ಮತ್ತೆ ಅದು ಭಾರತದ ಆರ್ಥಿಕತೆಗೆ ಹೇಗೆಲ್ಲ ಹೊಡೆತ ಕೊಡ್ತು ಅನ್ನೋದನ್ನೆಲ್ಲ ಸರ್ಕಾರ ಖಚಿತವಾಗಿ ಹೇಳಲೇ ಇಲ್ಲ. ಇನ್ನು ಹತ್ತನೇದಾಗಿ ಚೀನಾ ಆಕ್ರಮಣದ ವಿಷಯ. ಚೀನಾ ನಮ್ಮ ಗಡಿಯೊಳಗೆ ನುಸುಳ್ತಾ ಇದೆ, ನಮ್ಮ ಭೂಮಿಯನ್ನ ಆಕ್ರಮಿಸ್ತಾ ಇದೆ ಅಂತ ರಾಹುಲ್ ಗಾಂಧಿ ಅವರು ಸತತವಾಗಿ ಎಚ್ಚರಿಕೆಯನ್ನ ನೀಡ್ತಾನೆ ಬಂದ್ರು. ಆದ್ರೆ ಗಾಲ್ವಾನ್ ಕಣಿವೆಯಲ್ಲಿ ನಮ್ಮ ಇಪ್ಪತ್ತು ಯೋಧರು ಹುತಾತ್ಮರಾದ ನಂತರ ಪ್ರಧಾನಿ ಮೋದಿ ಅವರು ನಮ್ಮ ಗಡಿಯೊಳಗೆ ಯಾರೂ ಬಂದಿಲ್ಲ, ನಮ್ಮ ಯಾವುದೇ ಪೋಸ್ಟ್ ಯಾರ ವಶದಲ್ಲೂ ಇಲ್ಲ ಅಂತ ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಅದರ ನಂತರ ಏನಾಯ್ತು? ಅಂತಾರಾಷ್ಟ್ರೀಯ ಉಪಗ್ರಹ ಚಿತ್ರಗಳು, ರಕ್ಷಣಾ ತಜ್ಞರ ವರದಿಗಳು ಚೀನಾ ಭಾರತದ ಭೂಪ್ರದೇಶದಲ್ಲಿ ಸೇತುವೆ, ರಸ್ತೆಗಳನ್ನ ನಿರ್ಮಿಸಿದ್ದನ್ನ ಬಯಲು ಮಾಡಿದ್ವು. ಹಾಗೆ ಸರ್ಕಾರನೇ ಚೀನಾದೊಂದಿಗೆ ಇಪ್ಪತ್ತಕ್ಕೂ ಹೆಚ್ಚು ಸುತ್ತಿನ ಮಾತುಕತೆಗಳನ್ನ ನಡೆಸ್ತು.
ಯಾರೂ ಬಂದಿಲ್ಲ ಅಂತ ಅಂದಮೇಲೆ ಮಾತುಕತೆ ಯಾಕೆ ಅಂತ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿದ್ರು. ಅಂತಿಮವಾಗಿ ಬಫರ್ ಝೋನ್ಗಳನ್ನ ರಚನೆ ಮಾಡಲಾಯಿತು. ಅಂದ್ರೆ ಈ ಹಿಂದೆ ಭಾರತೀಯ ಸೈನಿಕರು ಗಸ್ತು ತಿರುಗ್ತಾ ಇದ್ದಂಥ ಪ್ರದೇಶಗಳಿಗೆ ಈಗ ಅವರು ಹೋಗೋ ಹಾಗಿಲ್ಲ, ಚೀನಿಯರು ಬರೋ ಹಾಗಿಲ್ಲ. ಇದು ನಮ್ಮ ಭೂಮಿಯ ಮೇಲಿನ ಹಕ್ಕನ್ನ ನಾವೇ ಬಿಟ್ಕೊಟ್ಟ ಹಾಗೆ ಅಂತ ರಾಹುಲ್ ಗಾಂಧಿ ಅವರು ವಾದ ಮಾಡಿದ್ರು. ಸರ್ಕಾರದ ನಿರಾಕರಣೆಯ ನಡುವೆಯೂ ಕೂಡ ಚೀನಾದ ಆಕ್ರಮಣಕಾರಿ ನಡೆಯನ್ನು ಒಪ್ಪಿಕೊಳ್ಳಲೇಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದು ರಾಹುಲ್ ಗಾಂಧಿ ಅವರ ಎಚ್ಚರಿಕೆ ನಿಜ ಆಗಿತ್ತು ಅನ್ನೋದಕ್ಕೆ ಸಾಕ್ಷಿ ಆಯಿತು. ಇನ್ನು ಅಮೆರಿಕದ ಸುಂಕ, ರಾಹುಲ್ ಗಾಂಧಿ ಅವರು ಈಗಾಗಲೇ ಅಮೆರಿಕಾದೊಂದಿಗಿನ ಸಂಬಂಧಗಳು ಹದಗೆಡಬಹುದು, ಯಾಕಂದ್ರೆ ನಾವು ಒಂದು ದೇಶದ ಮೇಲೆ ಅವಲಂಬಿತರಾಗಿದ್ದೀವಿ ಮತ್ತೆ ಅಮೆರಿಕ ಯಾವುದೇ ಸಮಯದಲ್ಲಿ ಭಾರತದ ಮೇಲೆ ಒತ್ತಡವನ್ನು ಹೇರಬಹುದು ಅಂತ ಹೇಳಿದ್ರು. ಭಾರತದ ರಾಜತಾಂತ್ರಿಕತೆ ಅಥವಾ ವ್ಯಾಪಾರ ಕುರಿತ ವಿದೇಶಾಂಗ ನೀತಿ ಅಮೆರಿಕಾದ ಮೇಲೆ ಅವಲಂಬಿತವಾಗಿದೆ. ಈ ಮಧ್ಯ ಅಮೆರಿಕ ಉಕ್ರೇನ್ ಮತ್ತೆ ರಷ್ಯಾ ಯುದ್ಧವನ್ನ ನಿಲ್ಲಿಸಬೇಕು ಅಂತ ಒತ್ತಡ ಹೇರೋದಕ್ಕೆ ಪ್ರಾರಂಭ ಮಾಡಿದೆ. ಅಮೆರಿಕ ಪಾಕಿಸ್ತಾನವನ್ನ ಬೆಂಬಲಿಸ್ತು ಮತ್ತೆ ರಷ್ಯಾದಿಂದ ತೈಲವನ್ನ ಖರೀದಿ ಮಾಡೋದನ್ನ ನಿಷೇಧ ಮಾಡ್ತು. ಭಾರತದ ಮೇಲೆ ಸುಂಕವನ್ನ ಹೆಚ್ಚು ಮಾಡಲಾಯಿತು. ಇದು ಈಗ ಒತ್ತಡ ಸೃಷ್ಟಿಸಿದೆ. ಅಂದ್ರೆ ರಾಹುಲ್ ಗಾಂಧಿ ಅವರು ಎತ್ತಿರುವಂತಹ ವಿಷಯಗಳು ಸತ್ಯ ಅನ್ನೋದು ಸಾಬೀತಾಗಿದೆ. ಅವು ಸರ್ಕಾರದ ಮೇಲೆ ಪರಿಣಾಮ ಬೀರಿವೆ. ವಿರೋಧ ಪಕ್ಷ ಯಾವುದೇ ವಿಷಯವನ್ನ ಎತ್ತಿದ್ರೆ ಆ ನಿಟ್ಟಿನಲ್ಲಿ ಏನ್ ಮಾಡಬೇಕು ಅಂತ ಯೋಚನೆ ಮಾಡಿ ತಯಾರಾಗಬೇಕು ಅನ್ನೋದನ್ನ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ವೀಕ್ಷಕರೇ, ಈ ಕುರಿತಾಗಿ ಏನ್ ಹೇಳ್ತೀರಾ ನೀವು? ಏನ್ ಅಭಿಪ್ರಾಯ ಇದೆ ನಿಮಗೆ? ಅದನ್ನೇ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.